ತಾಕತ್ತಿರುವ ಯಾರಾದರೂ ಆಗಲಿ, ಮಹಿಳೆ ಆಗಲಿ, ಪುರುಷ ಆಗಲಿ, ಸೈದ್ಧಾಂತಿಕವಾಗಿ ನನ್ನ ಜೊತೆ any day, anywhere, any channel, I am there.
ಕೀರ್ತಿಯವರೇ ನಮಸ್ಕಾರ. ಈಗ ಯೂಟ್ಯೂಬಲ್ಲಿ ಮತ್ತೊಂದು ನಿಮ್ಮದು ವಿಡಿಯೋ ನೋಡಿದೆ, ಮತ್ತೇನು ಓಪನ್ ಚಾಲೆಂಜಾಗಿ ಕರಿತಾ ಇದ್ದೀರಾ, ಯಾರಾದರೂ ಬರ್ಬೋದು ಅಂತೇಳಿ. ನಾಲ್ಕು ದಿವಸದಿಂದ ಕಾಯ್ತಾ ಇದ್ದೀನಿ ಕೀರ್ತಿಯವರೇ. ಫೋನ್ ಮಾಡಿದ್ರೆ ಇವತ್ತು ಬ್ಯುಸಿ ಇದ್ದೀನಿ ನಾಳೆ ಸಿಗ್ತೀನಿ, ಇವತ್ತು ಬ್ಯುಸಿ ಇದ್ದೀನಿ ನಾಳೆ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀರಾ. ನಾನು ನಿಮ್ಮ ಜೊತೆ ಚರ್ಚೆಗೆ ಸಿದ್ಧ ಇದ್ದೀನಿ.
ನಮ್ಮನ್ನು ಕೆಣಕಬೇಡಿ. ಮುಂದಿನ ದಿನಗಳಲ್ಲಿ ಮಾರಿ ಹಬ್ಬ ಕಾದಿದೆ, ನಿಮ್ಗೂ ಕೂಡ ಅಧಿಕಾರಿಗಳಿಗೆ ಜಾಗ್ರತೆ ಇರಿ. ನಾವೇನು ದೇಶದ್ರೋಹಿಗಳಲ್ಲ, ನಾವೇನು ಭಯೋತ್ಪಾದಕರಲ್ಲ, ನಾವು ಧರ್ಮಿಷ್ಠರು. ಮುಂದಿನ ದಿನದಲ್ಲಿ ನೀವು ಮಾಡಿದ ತಪ್ಪಿಗೆ ಧರ್ಮವೇ ನಿಮ್ಮನ್ನು ಸಾಯಿಸ್ತದೆ, ಧರ್ಮವೇ ನಿಮ್ಮನ್ನು ಮುಗಿಸ್ತದೆ.
ಆಯ್ತು, ನನ್ನೆಲ್ಲ ಫ್ರೆಂಡ್ಸ್ಗಳಿಗೂ ನಮಸ್ಕಾರ. ಇವತ್ತೆಲ್ಲರೂ ಕಾಯ್ತಾ ಇದ್ದೀರಿ ಕಿರಿಕ್ ಕೀರ್ತಿ ಅವ್ರ ಜೊತೆಗೆ ನಮ್ಮದು ಸಂವಾದ ಆಗತ್ತೆ ಅಂತೇಳಿ. ಆದರೆ ಅವ್ರದ್ದು ಕನ್ಫರ್ಮೇಷನ್ ಕಾಲೇ ಬರಲಿಲ್ಲ. ಮೊನ್ನೆ ಫೋನ್ ಮಾಡಿ Bengaluru ಲ್ಲಿ ನಮ್ಮ ಸ್ಟುಡಿಯೋಗೆ ಬರಂತ್ರಿ, ನಾವು ಲೊಕೇಶನ್ ಕೊಡ್ತೀವಿ ಅಂತೆಲ್ಲ ಹೇಳಿದರು. ಆದರೆ ಇದುವರೆಗೂ ಹನ್ನೊಂದು ಗಂಟೆ ತನಕ ವೆಯ್ಟ್ ಮಾಡಿದೆ, ಇದುವರೆಗೂ ಅವ್ರದ್ದು ಫೋನ್ ಬಂದಿಲ್ಲ. ಏನಪ್ಪ ಅಂದರೆ ಅವರು ಸ್ವಲ್ಪ ಬ್ಯುಸಿ ಇರ್ಬೋದು. ಈಗ ಅವ್ರು ನಮಗೆ ಕರೆದಿಲ್ಲ ಅಂದ ತಕ್ಷಣ ಅವರೇನೋ ಸೋರ್ತ್ಬಿಟ್ರು ಆ ಥರ ಎಲ್ಲ ಮಾತಾಡೋದು ಬೇಡ, ಅದೆಲ್ಲ ತಪ್ಪಾಗತ್ತೆ. ನಾನು ಇನ್ನೂ ಕೂಡ ಕೀರ್ತಿ ಅವರೇ ನಿಮ್ಮ ಜೊತೆ ಚರ್ಚೆಗೆ ರೆಡಿ ಇದ್ದೀನಿ. ಇವತ್ತಾದರೂ ಇವತ್ತಾದರೂ ಇವತ್ತೇ ನಾನು ಬರೋಕ್ಕೆ ರೆಡಿ ಇದ್ದೀನಿ. ಇಲ್ಲ ನೀವು ನೆಕ್ಸ್ಟ್ ಯಾವ ಡೇಟ್ ಹೇಳಿದ್ರು ಆ ಡೇಟಿಗೆ ನಾನು ಬರೋಕ್ಕೆ ರೆಡಿ ಇದ್ದೀನಿ. ಹಾಗಾಗಿ ನನ್ನೆಲ್ಲ ಸ್ನೇಹಿತರು ಕೇಳೋದಿಷ್ಟೇ, ಕಿರಿಕ್ ಕೀರ್ತಿಯವರು ಚರ್ಚೆಗೆ ಮತ್ತೆ ರಿಟರ್ನ್ ಕಾಲ್ ಮಾಡಿಲ್ಲ. ನಾನು ನಿನ್ನೆ ಸಂಜೆ ಅವ್ರಿಗೆ ಫೋನ್ ಮಾಡಿದೆ, ಅವ್ರದ್ದು ಒಂದ್ಸಲಿ ನಾಟಕ ಬಂತು, ಮತ್ತೆ ಬಿಸಿ ಬಂತು, ರಿಟರ್ನ್ ಫೋನ್ ಮಾಡಿಲ್ಲ. ಈವನ್ ಹನ್ನೊಂದು ಗಂಟೆ ತನಕನೂ ಅವ್ರ ಕಾಲಿಗೆ ವೆಯ್ಟ್ ಮಾಡಿದೆ. ಅದ್ರ ಮೇಲೆ ಅರ್ಧ ಗಂಟೆ ಆಗಲಿ ಕಾಯಿಲೆ ಆಗಲಿ ಅಂತೇಳಿ ವೆಯ್ಟ್ ಮಾಡಿದೆ. ಆದರೂ ಇದುವರೆಗೂ ಅವ್ರದ್ದೇನು ಬಂದಿಲ್ಲ. ಹಾಗಂತ ಮತ್ತೆ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ದಯವಿಟ್ಟು ಅವ್ರು ನಮಗೆ ಫೋನ್ ಮಾಡಿಲ್ಲ, ಇವತ್ತು ಚರ್ಚೆ ನಡೆದಿಲ್ಲ ಅಂದ ತಕ್ಷಣ ಅವ್ರದ್ದೇನೋ ಪಲಾಯನವಾದ ಆ ಥರ ಎಲ್ಲ ಅನ್ಕೊಂಬೇಡಿ. ಏನೋ ಸಮ್ ಕೆಲಸಗಳು ಬಂದರೆ ಈ ಥರ ಆಗತ್ತೆ. ನಾವೇನಂತ ದೊಡ್ಡ ಮನುಷ್ಯರು ಅಲ್ಲ, ಒಂದೇ ಸಲ ಭೇಟ ಕೊಡಲಿಲ್ಲ ಅಂದ ತಕ್ಷಣ ನಾವು ವಾದ ವಿವಾದ ಮಾಡಲಿಕ್ಕೆ. ನಾ ಸ್ಟಿಲ್ I am waiting ಕೀರ್ತಿ ಅವರೇ. ಮತ್ತೆ ಈ ವಿಡಿಯೋ ನಿಮಗೆ ಬಂದರೆ ನಮ್ಮ ನಂಬರ್ ಹೆಂಗಿದ್ರು ನಿಮ್ಮ ಹತ್ರ ಇದೆ, ನೀವು ಕಾಲ್ ಮಾಡಿದ್ರೆ ಮಾತಾಡೋಣ. ನೆಕ್ಸ್ಟ್ ಇವಾಗ ನೆಕ್ಸ್ಟ್ ನೀವು ಮತ್ತೆ ಯಾವ ಡೇಟ್ ಹೇಳ್ತೀರೋ ಆ ಡೇಟಿಗೆ ನಾನು ರೆಡಿ ಇದ್ದೀನಿ ಕೀರ್ತಿ ಅವರೇ. ಎಲ್ಲ ನನ್ನ ಫ್ರೆಂಡ್ಸ್ಗಳು ಎಲ್ಲರೂ ಕೂಡ ಫೋನ್ ಮಾಡಿ ವಿಚಾರ ತಿಳ್ಕೊಂಡ್ರಿ, ಹೆಂಗೆ ಏನು ಅಂತ ಕೂಡ ನನ್ನ ಹತ್ರ ತುಂಬ ಜನ ಫೋನ್ ಮಾಡಿ ಮಾತಾಡಿದ್ದೀರಾ, ಅವ್ರಿಗೆಲ್ರಿಗೂ thanks. ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನಾನು ಕೀರ್ತಿಯವರು ಕೇಳಿರೋ ಪ್ರಶ್ನೆಗೆ ಆನ್ಸರ್ ಕೂಡ ಕೊಟ್ಟಿರೋ ಒಬ್ಬ ಸಾಮಾನ್ಯ ವ್ಯಕ್ತಿ, ಸರಿನಾ? ಕೀರ್ತಿಯವರೇ, ನಿಮ್ಮ ಫೋನ್ಗೆ ಕಾಯ್ತಾ ಇದ್ದೀನಿ.
Thank you thank you ಚಿನ್ನ. ಈ ಪ್ರೀತಿ ಪ್ರೋತ್ಸಾಹ ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you thank you ಚಿನ್ನ. Thank you thank you.